ನಮಸ್ಕಾರ. ನಮ್ಮ ಈಗ ಲಯನ್ಸ್ ಕ್ಲಬ್ ಅಂತ ಹುಟ್ಟಾಕಿದ್ದು ತಾವು ಮತ್ತೆ ಎಂ.ಡಿ. ಲಕ್ಷ್ಮೀನಾರಾಯಣ ಸಂಸ್ಥಾಪಕ ಅಧ್ಯಕ್ಷರು. ಅವತ್ತಿನ ಇವತ್ತಿನವರೆಗೂ ಇವತ್ತು ಬಹಳ ಬೃಹದಾಕಾರವಾಗಿ ಒಂದು ಕೊಡುಗೆ ಲಯನ್ಸ್ ಕ್ಲಬ್ ಕೊಟ್ಟಿದೆ ತುರುವೇಕೆರೆ ತಾಲೂಕಿನಲ್ಲಿ. ನಿಮ್ಮ ಅನುಭವಗಳು ಆಗಿನ ಇಂದ ಈಗಿನವರೆಗೂ ಇವತ್ತು ಆಗ್ಬಿಟ್ಟಿದೆ. ಲಯನ್ಸ್ ಕ್ಲಬ್ ತುರುವೇಕೆರೆ ತಾಲೂಕಿನಲ್ಲಿ ಅಚೀವ್ಮೆಂಟ್ ಒಂದು ಸಾಧನೆಯನ್ನ ಕಾಣ್ತಾ ಇದೆ ಇಡೀ ತುರುವೇಕೆರೆ ತಾಲೂಕು. ಅದ್ರ ಬಗ್ಗೆ ನಿಮ್ಮ ಅನುಭವಗಳು, ಇವತ್ತು ಈಗ ಭವನ ಆಗಿರ್ತಕ್ಕಂಥದ್ದು ಎಷ್ಟು ಸಂತೋಷ ತಂದಿದೆ, ಅದಕ್ಕೆ ಅದ್ರ ಬಗ್ಗೆ.
ಸಿರಿ ಲಯನ್ಸ್ ಕ್ಲಬ್ ಶುರುವಾಗಿದ್ದು, ಅಲ್ಲಿಂದ ಹಲವಾರು ಏಳು ಬೀಳುಗಳ ನಡುವೆ
ಬೆಳ್ಕೊಂಡು ಬಂದು, ಬೆಳ್ಕೊಂಬಂದು, ಬೆಳ್ಕೊಂಬಂದು ಈಗ ಗಟ್ಟಿಯಾಗಿ ನಾವೊಂದು 70 ಜನ ಸದಸ್ಯರು, ಸಮಾನ ಮನಸ್ಕರು, ಕೊಡುಗೆನ ಸಮಾಜಕ್ಕೆ ಕೊಡಬೇಕು. ನಮ್ಮ ಒಂದು ದುಡಿಮೆಯ 5 ಅಥವಾ 10%.
ಸಮಾಜದಲ್ಲಿ ಅನಕ್ಷರಸ್ಥರು ಇರ್ಬೋದು, ಅಶಕ್ತರು ಇರ್ಬೋದು, ರೋಗ ರುಜಿನಗಳಿಂದ ಸಫರ್ ಮಾಡೋರು ಇರ್ಬೋದು, ಕಣ್ಣಿನ ದೋಷಗಳಿಂದ ಸಫರ್ ಮಾಡೋರು ಇರ್ಬೋದು, ಹಸುವಿನಿಂದ ಸಫರ್ ಮಾಡೋರು ಇರ್ಬೋದು. ಈ ತರದ ನಮ್ಮ ಕೈಯಲ್ಲಿ ಏನ್ ಮಾಡ್ಬೇಕು ಆಗತ್ತೆ ಅಂತ ನಾವು ಲೆಕ್ಕ
ಹಲವಾರು ಆಕ್ಟಿವಿಟಿ ಮಾಡ್ಕೊಂಡು
ಶಿಬಿರ ಇರ್ಬೋದು, ಪರಿಸರ ಕಾಪಾಡ್ಕೊಳ್ಳೋಕೆ ಮರ ಟ್ರೀ ಪ್ಲಾಂಟೇಶನ್ ಇರ್ಬೋದು, ಮಕ್ಕಳನ್ನ ಮಾನಸಿಕವಾಗಿ ಅವ್ರಿಗೆ ದೇಶ ಪ್ರೇಮ ಬೆಳೆಸೋದಿರ್ಬೋದು. ಅದಲ್ಲದೆ ನಿಮ್ಹಾನ್ಸ್ ತಂಡದ ಜೊತೆನೆ ಕೂತ್ಕೊಂಡು ನಾವು ತಾಲೂಕಿನ ಮೂರ್ಛೆ ರೋಗಿಗಳಿಗೆ, ಮಾನಸಿಕ ಸಮಸ್ಯೆ ಇರೋರಿಗೆ, ನರರೋಗಿಗಳಿಗೆ, ಮೆಂಟಲಿ ಸ್ಪೆಷಲಿ ಏಬಲ್ಡ್ ಮಕ್ಕಳುಗಳಿಗೆ ತಾಲೂಕ್ ಬೋರ್ಡ್, ಸ್ಟೇಟ್ ಬೋರ್ಡ್ನೇ ತಗೊಂಡ್ಬಂದು ನಮ್ಮ ನಿಮ್ಹಾನ್ಸ್ನ ಡಿ ನಾಗರಾಜ್ ಅವರು ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ಸಿದ್ದಾರೆ. ಅವರೆಲ್ಲರಿಗೂ ಮಂತ್ಲಿ ಪೆನ್ಷನ್ ಬರ್ತಾ ಇದೆ. ಅದಲ್ಲದೆ ಶಿಜೋಫ್ರೀನಿಯಾ
ಕಾಯಿಲೆನ
ತಾಲೂಕಲ್ಲಿ ಅಂತ ನಿಮ್ಹಾನ್ಸ್ ತಂಡ ಹೇಳುವಾಗ ಆಯ್ತು ಅಂತ ಒಪ್ಕೊಂಡು, ಡಿ ಡಾಕ್ಟರ್ ಗಂಗಾಧರ್ ಇವಾಗ Medical Council of India president ಆಗಿದ್ದಾರೆ. ಅವರೆಲ್ಲರೂ ಸೇರ್ಕೊಂಡು, ಜಗದೀಶ್, ನವೀನ್ ಮುಂತಾದವರೆಲ್ಲ ಸೇರ್ಕೊಂಡು ಕಳೆದ 15 ವರ್ಷದಿಂದ ಇಲ್ಲಿ ತಪಾಸಣೆ ಮಾಡ್ತಾ ಇದ್ದಾರೆ. ಬಹುತೇಕ 85% ಗುಣನೇ ಆಗ್ಬಿಟ್ಟಿದೆ. ಇಲ್ಲವರೆಲ್ಲ ಬೀದಿಲಿ ಕಲ್ಲು ಹೊಡ್ಕೊಂಡು ಅಲ್ಲಿ ಆಕ್ಟಿವಿಟಿಗೆ ಅಂತಾನೆ ನಾವು ಇಟ್ಕೊಂಡಿದ್ದೀವಿ. ಸರ್ವಿಸ್ ಆಕ್ಟಿವಿಟಿ ಅದು ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ ಇರ್ಬೋದು, I care centre ಇರ್ಬೋದು, ಹೃದಯಕ್ಕೆ
ಇರ್ಬೋದು, ಸಕ್ಕರೆ ಕಾಯಿಲೆ ಸಮಸ್ಯೆ
ಇರ್ಬೋದು, ಯಾವುದೇ ಆರೋಗ್ಯಕ್ಕೆ ನಾವು ಜನಸಾಮಾನ್ಯರಿಗೆ ಅರಿವು, ನಾಲೆಜ್ ಅನ್ನ ಮೂಡಿಸ್ಬೇಕು, ಜ್ಞಾನ ಕೊಟ್ಬಿಡ್ಬೇಕು. ಅವ್ರು ಹೆಚ್ಚು ದುಡ್ಡು ಖರ್ಚಾಗಬಾರ್ದು, ಅಥವಾ ಎಲ್ಲಿ ಹೋದ್ರೆ ಅವ್ರಿಗೆ ಈಸಿಯಾಗಿ ಚಿಕಿತ್ಸೆ ಆಗುತ್ತೆ, ಆ ನಾಲೆಜ್ ನಾವು ಕೊಟ್ಬಿಡ್ಬೇಕು. ಈ ತರದ ಹಲವಾರು ಕನಸುಗಳು ನಮ್ದಿದೆ, ನಮ್ಮ ತಂಡಕ್ಕಿದೆ. ಎಲ್ಲರಿಗೂ, ಎಲ್ರೂ ದುಡಿತಾರೆ, ಎಲ್ರೂ ಅವರ ಒಂದು ಟೈಮ್ ಮತ್ತೆ ಟ್ಯಾಲೆಂಟ್ ಮತ್ತೆ ಟ್ರೆಷರ್, ದುಡ್ಡು ಕಾಸನ್ನು ಎಲ್ಲದನ್ನೂ ಕೊಡ್ತಾರೆ ಅವರು ಬಂದು.
ನಾವು ಕೊನೆಯಲ್ಲಿ ಹೇಳೋದಾದರೆ ಲಾಂಗ್ ಲಿವ್ ಲಯನಿಸಮ್.
ಒಟ್ಟಾಗಿ ಭಾಳ ತೃಪ್ತಿ ಇದೆ ಲಯನ್ಸ್ ಕ್ಲಬ್ ಭವನ ಆಗಿರ್ತಕ್ಕಂಥದ್ದು ತಮಗೆ.
ಹೌದು, ನಮ್ಮದು ವಿಷನ್, ನಮ್ಮದೊಂದು ವಿಷನ್ ಇತ್ತು, ಎಕ್ಸಿಕ್ಯೂಟ್ ಆಗ್ತಾ ಇದೆ ಇವತ್ತು.
ಹ್ಞೂ ಹ್ಞೂ ಸರ್.
ಇನ್ನೇ ನಮ್ಗೆ MT Vishnu ಬರ್ತಾ ಇದ್ದಾರೆ, ಇವತ್ತು ನಾವು ಬರೋಕ್ಕಾಗಲ್ಲ ಅಂತ ಹೊರಡ್ತಾ ಇದ್ರು, ಅವರೆಲ್ಲ ಉದ್ಘಾಟನೆ ಮಾಡ್ತಾರೆ.
ಹ್ಞೂ ಹ್ಞೂ
ವಿಷನ್ ಇದೆಯಲ್ಲ, ನಾವಿನ್ನು ಆ್ಯಕ್ಷನ್ಗಿಳಿತೀವಿ.
ಹ್ಞೂ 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 ಹ್ಞೂ
ವಿಷನ್ ಬಂತು ನಮಗೆ, ಇಷ್ಟೊಂದು ಕಳೆದ 35 ವರ್ಷದಿಂದ ನಾವು ಮಾಡಿರೋದು.
ಹ್ಞೂ
ಆ್ಯಕ್ಷನ್ಗೆ ಈಗಾಗಲೇ ಮಾಡ್ತಾ ಇದ್ದೀವಿ, ಈಗ ದೊಡ್ಡ ಪ್ರಮಾಣದಲ್ಲಿ ಇನ್ನು ಶುರು ಮಾಡ್ತೀವಿ.
ಹ್ಞೂ. Thank you.
ಧನ್ಯವಾದ.
ತಾವು ಇದ್ದೀರಿ, ಸರ್ವಿಸ್ ಮಾಡ್ಕೊಂಬಂದು ಇವತ್ತಿನವರೆಗೂ ನಿಮ್ಮ ಅನುಭವಗಳು ಲಯನ್ಸ್ ಕ್ಲಬ್ಗೆ ಇವತ್ತು ಒಂದು ಅಚೀವ್ಮೆಂಟ್ ಆಗ್ಬಿಟ್ಟಿದೆ. ತುರುವೇಕೆರೆ ತಾಲೂಕಲ್ಲಿ ಲಯನ್ಸ್ ಕ್ಲಬ್ ಭವನ ಅನ್ನೋದು ತುಂಬಾ ಜನಮೆಚ್ಚುಗೆ ಪಡೆದಿರ್ತಕ್ಕಂಥದ್ದು. ಇದ್ರ ಬಗ್ಗೆ ತಮಗೆ ಎಷ್ಟು ಸಂತೋಷ ತಂದಿದೆ ಲಯನ್ಸ್ ಕ್ಲಬ್ ಅಲ್ಲಿ?
ನಮಸ್ಕಾರ. ಈ ರೀತಿ ನಮ್ಮ ಹಿರಿಯ ಲಯನ್ ಆದ ಡಾಕ್ಟರ್ ಎ ನಾಗರಾಜ್ ಅವರು ಲಯನ್ಸ್ ಸಂಸ್ಥೆ ನಡೆದು ಬಂದ ದಾರಿನ ಹೇಳಿದ್ದಾರೆ. ಈ ಅದರಲ್ಲಿ ವಿಶೇಷ.
ಐ ಕ್ಯಾಂಪ್ಗೆ ಸಂಬಂಧಪಟ್ಟಾಗೆ 35 ವರ್ಷಗಳದ್ದು ಆವರೇಜ್ ನೀವು ತಗೊಂಡ್ರು ಸಹಿತ ಅದು ಒಂದು 35,000 ಕ್ಯಾಟ್ರಾಕ್ಟ್ ಆಪರೇಷನ್ ಆಗಿದೆ.
ಹ್ಞೂ ಹ್ಞೂ. ಓ
35,000 ಕ್ಯಾಟ್ರಾಕ್ಟ್ ಆಪರೇಷನ್ ಆಗಿದೆ. ಎಲ್ಲವೂ ಫ್ರೀಯಲ್ಲಿ ಆಗಿರುವಂಥದ್ದು.
ಹ್ಞೂ ಸರ್.
ಒಬ್ಬರಿಂದ ಒಂದು ನಯಾ ಪೈಸೆ ಪಡೆಯದಲೆ ಅವ್ರನ್ನ ಇಲ್ಲಿ ತಪಾಸಣೆಗೆ ಒಳಪಟ್ಟು ಅವ್ರು ಅರ್ಹರಾಗಿದ್ದರೆ ಅವ್ರನ್ನ ತಗೊಂಡು ಬೆಂಗಳೂರಿನಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಆಪ್ರೇಷನ್ ಮಾಡಿಸಿ ಇಲ್ಲಿ ಕರ್ಕೊಂಬಂದು ಬರುವಂಥ ವ್ಯವಸ್ಥೆನ ನಮ್ಮ ಲಯನ್ಸ್ ಸಂಸ್ಥೆ ಮಾಡಿದೆ.
ಹ್ಞೂ ಹಾಂ
ಹಾಗಾಗಿ ಅದು ನಮಗೆ ತೃಪ್ತಿನ ತಂದಿದೆ.
ಹ್ಞೂ
ಪ್ರತಿಯೊಂದು ಐ ಕ್ಯಾಂಪ್ನಲ್ಲೂ ಹಿರಿಯರುಗಳು, ಅದು ವಿಶೇಷವಾಗಿ ಹಿರಿಯರುಗಳು, ಅವ್ರು ಬಂದು ನಮಗೆ ಹರಸ್ತಾರೆ.
ಹ್ಞೂ
ಅವ್ರು ಹರಸಿದಿಂದಲೇ ಈ ಥರ ಬೆಳೆದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ. ಖಂಡಿತ ದೊಡ್ಡ ಮಾತು ಬಿಡಿ ಸರ್ ಅದು.
ಇದು ನಮ್ಮ ಇದರಿಂದ ಅಲ್ಲ.
ಹೌದು.
ಇದು ಇಲ್ಲಿ ಒಂದು ಸಂಸ್ಥೆಯಲ್ಲಿ ಬೆಳಿಬೇಕು ಅಂತಂದರೆ ಯಾವ ಒಬ್ಬ ವ್ಯಕ್ತಿಯಿಂದ ಬೆಳೆದಿಲ್ಲ.
ಹ್ಞೂ
ಇಡೀ ಎಂಟೈರ್ ಲಯನ್ಸ್ ಸಂಸ್ಥೆ ಏನೈತೆ 35 ವರ್ಷಗಳ ಸುದೀರ್ಘವಾದ ಆಲೋಚನೆಯಲ್ಲೇ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಮಾಡಿಕೊಂಡು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಲಯನ್ಸು.
ಹ್ಞೂ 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 ಸರ್.
ಲಯನ್ಸ್ ಅಂದರೆ ಒಂದೇ ಫ್ಯಾಮಿಲಿ, ಅದು ಒಂದು ಕೂಡು ಕುಟುಂಬ. ಆ ಕೂಡು ಕುಟುಂಬ 35 ವರ್ಷಗಳ ಕಾಲ ಯಾವುದೇ ಒಂದು ಅಡಚಣೆ ಇಲ್ದಲೆ ಒಂದು ರೀತಿಯ ಒಂದು ಕುಟುಂಬವಾಗಿ ನಾವು ಬೆಳ್ಕೊಂಬಂದಿದ್ದೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ಆ ಲಯನ್ಸ್ ಸಂಸ್ಥೆಯ ಪ್ರತಿಯೊಬ್ಬ ಸದಸ್ಯರಿಗೂ ಅಲ್ಲಿರೋ ಮತ್ತು ಇದನ್ನು ನಾವೇನು ಮಾಡಿದ್ದೀವೋ ಇದನ್ನು ನಾವು ಕಟ್ಟಡ ಕಟ್ಟಿದ್ದೀವಿ, ದಾನಿಗಳಿಗೆ, ಶ್ರಮಿಕರಿಗೆ ಈ ಥರದ ಒಂದು ಏನು ಇದೆ ಏನು ಈ ಭವನ ಇದೆ, ಆ ಭವನ ಅವರಿಗೆ ಸಮರ್ಪಣೆ ಆಗಬೇಕು.
ಹ್ಞೂ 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 ಹ್ಞೂ
ಆಗ ಮಾತ್ರ ಲಯನ್ಸ್ ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಬೆಳೆಯುತ್ತೆ. ನಮಗೆ ಡಾಕ್ಟರ್ ಸಾಹೇಬರಿಗೆ ಒಂದು ವಿಷನ್ ಇದೆ, ಏನಾರ ಆಗಲಿ ಇದು ಇನ್ನೂ 100 ಕಾಲ ಬೆಳಿಬೇಕು, 100 ಕಾಲ ಹೋಗ್ಬೇಕು, ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಇವತ್ತು ಗಣ್ಯರೆಲ್ಲ ಬರ್ತಾ ಇದ್ದಾರೆ, ಇದು ಲೋಕಾರ್ಪಣೆ ಆಗುತ್ತೆ. ಇದರ ಫಲ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಸಿಗಲಿ.
ಅವರು ಹೆಚ್ಚು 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 ಇದರಿಂದ ಉಪಯೋಗ ಪಡೀಲಿ.
ಉಪಯೋಗ.
ಅದರಲ್ಲೂ ವಿಶೇಷವಾಗಿ ಬಡವರು, ದೀನರು, ದಲಿತರು, ಇವರೆಲ್ಲರಿಗೂ ಕಷ್ಟ ಆಗುತ್ತೆ. ಅಂಥವ್ರಿಗೆ ನಾವು ಮಾಡ್ಕೊಡ್ತಾ ಇದ್ದೀವಲ್ಲ, ಅದು ನಮಗೆ ತೃಪ್ತಿ. ಇದು ನಾವು ಮಾಡ್ತಾ ಇಲ್ಲ, ಭಗವಂತ ಮಾಡಿಸ್ತಾ ಇರೋದು. ಭಗವಂತ ಅವನ ಕಡೆಯಿಂದ ನಮ್ಮನ್ನ ಇಲ್ಲಿ ಬಿಟ್ಟು ಮಾಡಿಸ್ತಾ ಇದ್ದಾನೆ ಹೊರತು ನಮ್ಮಿಂದ ಏನೂ ಆಗಿಲ್ಲ ಅಂತ ನಾನು ಹೇಳ್ತೀನಿ.
Thank you, thank you.